ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದಿನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಶ್ವ ವೇದನ ಕರ್ಕೊಂಡು ವೇದನ ಡ್ರಾಪ್ ಮಾಡಬೇಕು ಅಂತ ಹೇಳಿ ವೇದನ ಮನೆಗೆ ಹೋಗ್ತಾನೆ. ನಂತರ ವಿಶ್ವನ ನೋಡಿ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾನೇ ಖುಷಿ ಪಡ್ತಾರೆ. ನಂತರ ವೇದನ ಅಮ್ಮ ಪಪ್ಪನೂ ಕೂಡ ತುಂಬಾ ಖುಷಿ ಪಡ್ತಾರೆ. ನಂತರ ಸರ್ ನಮ್ಮನ್ನ ಕ್ಷಮಿಸ್ಬಿಡಿ, ನಮ್ಮಿಂದ ನಿಮಗೆ ತುಂಬಾನೇ ನೋವಾಯಿತು, ಅವಮಾನ ಆಯಿತು. ಆ ವಿಕ್ರಮ್ನ ನಂಬ್ಕೊಂಡು ನಾವು ತುಂಬ ಮೋಸ ಹೋದ್ವಿ. ಅವನಿಂದ ನಿಮಗೆ ನಾವು ಮೋಸ ಅವಮಾನ ಮಾಡಿದಾಗ ಆಯಿತು, ದಯವಿಟ್ಟು ನಮ್ಮನ್ನ ಕ್ಷಮಿಸಿ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಇಲ್ಲ ಸರ್ ನೀವೆಲ್ಲ ಸಾರಿ ಕೇಳಬಾರ್ದು, ನೀವು ಹಿರಿಯರು, ನೀವೆಲ್ಲ ಸಾರಿ ಕೇಳಿ ನನಗೆ ಮುಜುಗರ ಮಾಡಬೇಡಿ, ಅದನ್ನು ನಾನು ಆವತ್ತೇ ಮರ್ತುಬಿಟ್ಟೆ, ನೀವು ಕೂಡ ಮರ್ತುಬೇಡಿ ಅಂತ ಹೇಳಿದಾಗ ವೇದನ ಅಮ್ಮ ಪಪ್ಪ ಹೇಳ್ತಾರೆ, ಸರ್ ನಿಮ್ಮದು ತುಂಬ ದೊಡ್ಡ ಮನಸ್ಸು, ಹಾಗಾಗಿ ನೀವು ಅದನ್ನೆಲ್ಲ ಮರ್ತುಬಿಟ್ರಿ, ನಮ್ಮಿಂದ ನಿಮಗೆ ಇನ್ಯಾವತ್ತೂ ಆ ರೀತಿ ತಪ್ಪು ಆಗೋದಿಲ್ಲ, ಅವಮಾನ ಆಗೋದಿಲ್ಲ ಅಂತ ಹೇಳಿದಾಗ ವಿಶ್ವ ಮನಸ್ಸಲ್ಲೇ ಅಂದ್ಕೊಳ್ತಾನೆ, ನನಗೂ ತಾನೇ ಅದೇ ಬೇಕಾಗಿರೋದು, ಇವಾಗ ನನಗೆ ಆ ವಿಕ್ರಮ್ನಿಂದ ತನ್ನಿಂದ ತಾನೇ ಎಲ್ಲವೂ ಸಿಗ್ತಾ ಇದೆ, ಒಂದು ರೀತಿಯಲ್ಲಿ ಅವನಿಂದ ನನಗೆ ಒಳ್ಳೇದೇ ಆಗಿದೆ ಅಂತ ಹೇಳಿ ಮನಸ್ಸಲ್ಲಿ ಮುಗುಳ್ನಾಗ್ತಾನೆ. ಈ ಕಡೆ ವಿಕ್ರಮ್, ವೀರ್ ಹಾಗೆ ಬಾಲ, ಮುನ್ನ ಎಲ್ಲರೂ ಕೂಡ ಚೆಸ್ ಆಟ ಆಡ್ತಾ ಇರ್ತಾರೆ. ಆವಾಗ ಬಾಲ ಹೇಳ್ತಾನೆ, ರಾಜನ ಹೊಡಿಲಿಕ್ಕೆ ನಮ್ಮ ಕುದುರೆ ಕಾಯ್ತಾ ಇದೆ ಅಂತ ಹೇಳಿದಾಗ ಮುನ್ನ ಹೇಳ್ತಾನೆ, ಇಲ್ಲ ಕಣೋ ಮುನ್ನ, ನೀನು ತಪ್ಪು ತಿಳ್ಕೊಂಡಿದ್ಯಾ, ನಮ್ಮ ರಾಜನ ಹೊಡಿಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ಮತ್ತೆ ಬಾಲ ಹೇಳ್ತಾನೆ, ಅಯ್ಯೋ ವೀರಣ್ಣ ಒಂಟೆನೂ ಹೋಯ್ತು ಅಂತ ಹೇಳಿದಾಗ ವೀರ್ ಹೇಳ್ತಾನೆ, ಒಂಟೆ ಹೋದ್ರೆ ಏನು, ಕಂತ್ರಿ ಇದೆಯಲ್ಲ, ಸಾರಿ ಕಂತ್ರಿ ಅಲ್ಲ ಮಂತ್ರಿ, ಅದರಿಂದ ಹೊಡೆದ್ರಾಯ್ತು ಅಂತ ಹೇಳಿದಾಗ ಅಲ್ಲಿಗೆ ವಿಶ್ವ ಕಾನ್ಸ್ಟೇಬಲ್ಸ್ ಜೊತೆಗೆ ಬರ್ತಾನೆ. ಆವಾಗ ವಿಶ್ವನ ನೋಡಿ ವೀರ್ ಹೇಳ್ತಾನೆ, ವೀರ್ ನೀನು ಕರೆಕ್ಟಾಗಿ ಹೇಳಿದ್ಯಾ, ಕಂತ್ರಿ ಅಂತ ಹೇಳಿದ್ಯಲ್ಲ, ಆಮೇಲೆ ಕಂತ್ರಿ ಅಲ್ಲ ಮಂತ್ರಿ ಅಂತ ಹೇಳಿದೆ ಅಲ್ವಾ, ಆದರೆ ನೀನು ಏನು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿಲ್ಲ, ಬಂದಿದ್ದು ಕಂತ್ರಿ ಅಲ್ಲ ಮಂತ್ರಿನೇ, ಕರೆಕ್ಟಾಗಿ ಹೇಳಿದ್ಯಾ ಕಣೋ ನೀನು ಅಂತ ವಿಕ್ರಮ್ ಹೇಳಿದಾಗ ವಿಶ್ವನಿಗೆ ತುಂಬಾನೇ ಕೋಪ ಬಂದು ಹೇಳ್ತಾನೆ, ಕಂತ್ರಿ ಆದ್ರೇನು ಮಂತ್ರಿ ಆದ್ರೇನು, ರಾಜನ ಹೊಡೆಯುವುದು ಮುಖ್ಯ, ಇವತ್ತು ರಾಜನ ಹೊಡೆಯುವುದು ಕನ್ಫರ್ಮ್ ಅಂತ ಹೇಳಿ ವಿಶ್ವ ಬಂದು ವಿಕ್ರಮ್ನ ಕಾಲರ್ ಪಟ್ಟಿಯನ್ನು ಹಿಡಿತಾನೆ. ಆವಾಗ ವಿಕ್ರಮ್ಗೆ ಹಾಗೆ ವೀರ್, ಬಾಲ, ಮುನ್ನ ಎಲ್ರಿಗೂ ಕೂಡ ತುಂಬಾನೇ ಕೋಪ ಬರುತ್ತೆ. ವಿಕ್ರಮ್ ಅಂತೂ ತುಂಬಾನೇ ಕೋಪದಿಂದ ವಿಶ್ವನ್ನೇ ನೋಡ್ತಾ ಹೇಳ್ತಾನೆ, ಅಂತೂ ನೀನೇ ಒಪ್ಕೊಂಡಿಯಲ್ಲ ನಾನು ರಾಜ ನಿನ್ ಕಂತ್ರಿ ಅಂತ ಹೇಳಿ, ಇದು ಯಾವತ್ತಿದ್ರೂ ಸತ್ಯ ಕಣೋ, ಇದನ್ನು ನೀನು ಮನಸ್ಸಲ್ಲಿ ಕರೆಕ್ಟಾಗಿ ಇಟ್ಕೊ, ನಾನು ರಾಜ ನೀನು ಕಂತ್ರಿ, ಏನು ಹೇಳು, ನಾನು ರಾಜ ನೀನು ಕಂತ್ರಿ ಅಂತ ಹೇಳಿ ಮತ್ತೆ ವಿಕ್ರಮ್ ಹೇಳಿದಾಗ ವಿಶ್ವ ಹೇಳ್ತಾನೆ, ನೋಡುವ ಯಾರು ರಾಜ ಯಾರು ಕಂತ್ರಿ ಅಂತ ಹೇಳಿ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಗೊತ್ತಾಗತ್ತೆ ಕಣೋ ಅಂತ ಹೇಳಿ ಮತ್ತೆ ವಿಕ್ರಮ್ನ ಕಾಲರ್ ಪಟ್ಟಿಯನ್ನು ವಿಶ್ವ ಗಟ್ಟಿಯಾಗಿ ಹಿಡಿತಾನೆ. ಆವಾಗ ವಿಕ್ರಮ್ಗೆ ಕೋಪ ಬಂದು ಅವನ ಕೈಯನ್ನು ತೆಗೆದು ದೂಡಿ ಹೇಳ್ತಾನೆ, ಏ ಬಾಲ, ಇವನಿಗೆ ಬೇರೆ ಎಲ್ಲೂ ಏನೂ ಕೆಲಸ ಇಲ್ವೇಂದ್ರು, ಪದೇ ಪದೇ ನಾವು ಎಲ್ಲಿಗೆ ಎಲ್ಲಿ ಇರ್ತೇವೆ ಅಂತ ಹೇಳಿ ನಮ್ಮನ್ನೇ ಫಾಲೋ ಮಾಡ್ಕೊಂಡು ಬಂದು ಏನಾದರೂ ಒಂದು ಹೇಳ್ತಾನೆ, ಮತ್ತೆ ಅವಮಾನ ಮಾಡ್ಕೊಂಡು ವಾಪಸ್ ಹೋಗ್ತಾನೆ, ಇದೇ ಕೆಲಸ ಆಯ್ತಲ್ಲ ಈ ಒಂದು ಅಂತ ಹೇಳಿ ವಿಕ್ರಮ್ ನಗಾಡ್ತಾನೆ. ನಂತರ ವೀರ್, ಬಾಲ, ಮುನ್ನ ಎಲ್ಲರೂ ಕೂಡ ವಿಶ್ವನ ನೋಡಿ ಗೇಲಿ ಮಾಡ್ತಾರೆ.